ಇನ್ನು ಇಲ್ಲಿ ಮುಖ್ಯವಾಗಿ ಈ ಪುರಸಭೆ ಮತ್ತು ನಗರಸಭೆಗಳನ್ನು ಮಾಡಿದ ಮೇಲೆ ಗ್ರಾಮ ಸಭೆಗಳನ್ನು, ಗ್ರಾಮ ಪಂಚಾಯತ್ ಅಸ್ತಿತ್ವಕ್ಕೆ ಇರೋದಿಲ್ಲ. ನಾವೆಲ್ಲ ಕೂಡ ಏನು ನಗರಸಭೆ ಪುರಸಭೆಗಳಾದ ಮೇಲೆ ಇಲ್ಲಿ ನಮ್ಮ ಕುಂದುಕೊರತೆಗಳನ್ನು ನೇರವಾಗಿ ಯಾರು ಕೇಳೋಕ್ಕಾಗ್ತದೆ. ಇಲ್ಲಿ ಮುಖ್ಯವಾಗಿ ಒಂದು ಪಂಚಾಯಿತಿಯಲ್ಲಿ 400 ಜನಕ್ಕೆ ಒಬ್ಬ ಸದಸ್ಯರಿರ್ತಾರೆ. ಆದರೆ ಮುನ್ಸಿಪಾಲ್ಟಿ ಆದಮೇಲೆ 1000 ಜನಕ್ಕೆ ಒಬ್ಬ ಸದಸ್ಯರಾಗ್ತಾರೆ. ಜೊತೆಗೆ ಒಂದು 5000 ಜನಸಂಖ್ಯೆಗೆ ಒಂದು ನಗರಸಭೆಯ ಸದಸ್ಯರು ಆಗ್ತಾರೆ. ಆಗ ಇಡೀ ಆನೇಕಲ್. ಆದರೆ ನೀವು ಮುತ್ತನೂರಲ್ಲಿ ವಾಸ ಇದ್ದು ಚಂದಾಪುರದಲ್ಲಿ ಬಂದು ನೀವು ಓದಿದರೆ ನಿಮ್ಮ ಮಕ್ಕಳು ಅವರಿಗೆ ಗ್ರಾಮೀಣ ಕೃಪಾಂಕ ಸಿಗೋದಿಲ್ಲ. ಜೊತೆಗೆ ಗ್ರಾಮೀಣ ಕೃಪಾಂಕ ಅಂದರೆ 10 ವರ್ಷಗಳ ಕಾಲ ನೀವು ಗ್ರಾಮಾಂತರ ಪ್ರದೇಶದ ವಾಸ ಆಗಿರಬೇಕು. ನೀವು 6-9 ವರ್ಷ ಗ್ರಾಮಾಂತರದಲ್ಲಿದ್ದು ಒಂದು ವರ್ಷ ನೀವು ನಗರಸಭೆ ಪುರಸಭೆ ಆಗಿಬಿಟ್ರೆ ಅವರು ಕೂಡ ಗ್ರಾಮೀಣ ಕೃಪಾಂಕ ಸಿಗೋದಿಲ್ಲ. ಇದು ಕೂಡ ಅನ್ಯಾಯ ಆಗ್ತದೆ. ಜೊತೆಗೆ ಕೃಷಿ ಹೊಂದಿರುವಂತಹ ಸಂಬಂಧಪಟ್ಟದ್ದು ನಾವು ಅದೆಲ್ಲ ಕೂಡ ನಾವು ಕೃಷಿಯೇತರ ಅಂತ ಮಾಡಕ್ ಸಾಧ್ಯ ಆಗುದಿಲ್ಲ. ಅದು ಕೂಡ ಒಂದು ಅವೈಜ್ಞತೆ. ಅವರೇ ಕೊಟ್ಟಿರುವಂತಹ ಏನು ಫಾರ್ಮೆಟ್ ಇದೆ, ಅದನ್ನ ಅವರು ಪಂಚಾಯತಿಗಳು ಫಿಲಪ್ ಮಾಡಕ್ ಸಾಧ್ಯನೇ ಆಗುದಿಲ್ಲ. ಮತ್ತೆ ಏನು ಮಾಡ್ತಾರೆ? ಮತ್ತೆ ಸುಳ್ಳು ಸುಳ್ಳು ದಾಖಲೆಗಳು ಕೊಡೋದಕ್ಕೆ ಶುರು ಮಾಡ್ತಾರೆ. ಆ ನಿಟ್ಟಿನಲ್ಲಿ ಕೂಡ ನಾವೆಲ್ಲ ಎಚ್ಚೆತ್ಕೋಬೇಕು. ಇನ್ನು ಮುಖ್ಯವಾಗಿ ಇಲ್ಲಿ 28 ಪಂಚಾಯತಿಗಳಲ್ಲಿ 20 ಪಂಚಾಯತಿಗಳನ್ನ ನಗರಸಭೆ ಪುರಸಭೆಗಳನ್ನು ಮಾಡ್ತಾರೆ. ಇಲ್ಲಿ ಚಿಹ್ನೆ ಮೇಲೆ ಕಾಂಗ್ರೆಸ್, ಬಿಜೆಪಿ ಅಥವಾ ಯಾವುದೋ ಒಂದು ಪಕ್ಷದ ಮೇಲೆ ಆಧಾರದ ಮೇಲೆ, ಚಿಹ್ನೆ ಮೇಲೆ ಇಲ್ಲಿ ಚುನಾವಣೆ ನಡೀತದೆ. ಆದರೆ ಇಲ್ಲಿ ಪಂಚಾಯತಿನಲ್ಲಿ ಯಾವುದೂ ಕೂಡ ಯಾವುದೇ ಚಿಹ್ನೆಯ ಮೇಲೆ ಯಾವುದೇ ಗುರುತು ಇಲ್ಲದೆ ಇದ್ರೂ, ಪ್ರಭಾವಿ ಅಲ್ಲದೇ ಇದ್ರೂ ಕೂಡ ನಾವು ಇಲ್ಲಿ ಪಂಚಾಯತಿ ಮೆಂಬರ್ ಆಗ್ಬೋದು. ಆದರೆ ನಗರಸಭೆ ಪುರಸಭೆಗಳಾದರೆ ಯಾರು ಬಲಾಢ್ಯರು ಇರ್ತಾರೋ, ಯಾರು ರಾಜಕೀಯವಾಗಿ ಶಕ್ತಿ ಇರ್ತಾರೋ ಅವ್ರು ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಅವ್ರು ಮಾತ್ರ ಪಕ್ಷದ ಚಿಹ್ನೆ ಮೇಲೆ ನಿಂತ್ಕೊಳ್ಳೋಕೆ ಸಾಧ್ಯ ಆಗ್ತದೆ. ಆದರೆ ಈ ಮತ್ತೆ ಈ ರೀತಿ ಮೇಲ್ದರ್ಜೆಗೆ ಏರಿದ ಮೇಲೆ ಅವ್ಯಾವುದು ಕೂಡ ಸಾಧ್ಯ ಆಗೋದಿಲ್ಲ. 215 ಜನ ಏನು ಪಂಚಾಯತ್ ಸದಸ್ಯರು ಇರ್ತಾರೆ, ಅವರು ಒಂದು 20% ಅವರಿಗೆ ಸಿಗ್ಬೋದೇ ಹೊರತು ಇನ್ನು 70% ಜನಕ್ಕೆ ಅಧಿಕಾರ ಸಿಗೋದೇ ಇಲ್ಲ. ಜೊತೆಗೆ ಮೀಸಲಾತಿ ಏನಿದೆ, ಇವಾಗ ಒಬ್ಬ ಪರಿಶಿಷ್ಟ ಜಾತಿ ಇರ್ಬೋದು, ಪರಿಶಿಷ್ಟ ವರ್ಗ ಇರ್ಬೋದು, ಅಥವಾ ಮಹಿಳೆಯರು ಇರ್ಬೋದು, ಹಿಂದುಳಿದ ವರ್ಗ, ಅವು ಯಾರೂ ಕೂಡ ಸಿಗೋದಿಲ್ಲ. ಸಿಗ್ತದೆ. 400 ಜನರಿಗೆ ಒಂದು ಪಂಚಾಯಿತಿ ಅಂದರೆ 1000 ಜನಕ್ಕೆ ಒಂದು ಪುರಸಭೆ ಸದಸ್ಯರು ಅಂದರೆ ಮೂರು ಜನ ಹೋಗ್ತಾರೆ. ಮೂರು ಪಂಚಾಯತಿ ಸದಸ್ಯರಿಗೆ, ಗ್ರಾಮ ಪಂಚಾಯತ್ ಸದಸ್ಯರಿಗೆ ಒಂದು ಪುರಸಭೆ ಸದಸ್ಯರು ಸಿಗ್ಬೋದು. ಆವಾಗ ಏಕಾಏಕಿ ಪಕ್ಷಗಳ ಒಂದು ಬಲಾಢ್ಯ ಜಾಸ್ತಿ ಆಗ್ತದೆ, ರಾಜಕೀಯ ಚಟುವಟಿಕೆಗಳು ಜಾಸ್ತಿ ಆಗ್ತದೆ ಮಾಡ್ತಾರೆ.
ಊರು ಯಾರು
ಕೊಡ್ತಾ ಇದೆ ಗೌರ್ಮೆಂಟ್ ಅಥವಾ ಇಲ್ಲಿನ ಪೊಲಿಟಿಕಲ್ ಅಜೆಂಡಾ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಂತ ಹೋಗ್ಬೇಕು. ಇಡೀ ರಾಜ್ಯದಲ್ಲಿ ಇಲ್ಲದೆ ಇರುವಂತ ಕಾಳಜಿ ಆನೇಕಲ್ಗೆ ಯಾಕೆ ಇಷ್ಟೊಂದು ಕಾಳಜಿ ರಾಜಕೀಯ ವ್ಯಕ್ತಿಗಳಿಗೆ ಅನ್ನೋದು ಕೂಡ ನಾವು ಗಮನಿಸಬೇಕಾಗುತ್ತೆ. ಯಾಕೆ ಈ ಥರದ್ದೊಂದು ಅಜೆಂಡಾ ಇಟ್ಕೊಂಡಿದ್ದಾರೆ? ಒಂದೇ ಉದ್ದೇಶ, ಇಲ್ಲಿ ರಿಯಲ್ ಎಸ್ಟೇಟ್ ದಂಧೆ ಈಸಿಯಾಗಿ ಮಾಡ್ಬೋದು ಅಂತ. ಸರ್ ವಿಜಯಕುಮಾರ್ ಸರ್ ಆಗ್ಲೇ ಹೇಳಿದ್ರು, ಮಂಡ್ಯ, ಮೈಸೂರು, ಹಾಸನ ಇಲ್ಲೆಲ್ಲ ಕೂಡ ಬೆರಳೆಣಿಕೆ ಇರುವಂತ ಪುರಸಭೆಗಳಲ್ಲಿ ಆನೇಕಲ್ಲಲ್ಲಿ ಒಂದು 10 ಜಿಲ್ಲೆಗಳಲ್ಲಿರೋ ಪುರಸಭೆ ಆನೇಕಲ್ ಒಂದರಲ್ಲೇ ಇದೆ ಪುರಸಭೆಗಳು. ನಗರಸಭೆಗಳು ಒಂದು 2-3 ಜಿಲ್ಲೆಗಳಲ್ಲಿ ಇರುವಂತದ್ದು ಆನೇಕಲ್ ಒಂದರಲ್ಲೇ ಇದೆ ನಗರಸಭೆಗಳು. ಯಾಕೆ ಇದರ ಹಿನ್ನೆಲೆ ಏನು ಅಂತ ಗಮನಿಸಿದ್ರೆ, ನಾವು ಕಾನ್ಸ್ಟಿಟ್ಯೂಷನ್ 73, 74 ಅಮೆಂಡ್ಮೆಂಟ್ 1992ರಲ್ಲಿ ಬರುತ್ತೆ. ಯಾಕೆ ಈ ಆಕ್ಟ್ ನ ತಿದ್ದುಪಡಿ ಮಾಡಿ ತಂದ್ರು ಅನ್ನುವಂಥದ್ದು, 1964ರಲ್ಲೇನೆ ಒಂದು ಆಕ್ಟ್ ಬರುತ್ತೆ, ಪುರಸಭೆ ಮುನ್ಸಿಪಲ್ ಆಕ್ಟ್ 1964 ಅಂತ. ಅದನ್ನ ತಿದ್ದುಪಡಿ ಮಾಡಿ 1992ರಲ್ಲಿ ಒಂದಷ್ಟು ಬದಲಾವಣೆಗಳನ್ನು ಮಾಡಿ ಆಕ್ಟ್ ಅನ್ನ ತರ್ತಾರೆ. 1 ಜೂನು 1992ರಲ್ಲಿ ಆಕ್ಟ್ ಅನ್ನ ತರ್ತಾರೆ, ಪಂಚಾಯತ್ ರಾಜ್ ಆಕ್ಟ್ ಅನ್ನ. ಮತ್ತೆ ಕಾನ್ಸ್ಟಿಟ್ಯೂಷನ್ಗೆ 92 ಕರಣ ಆಗ್ಬೇಕು ಅಂತ. ಈಗ ನೀವು ಬಳ್ಳೂರು ಮೂಲೆ TVS ಫ್ಯಾಕ್ಟರಿಯಿಂದ ಇಲ್ಲಿ ಸೊಪ್ಪಳ್ಳಿ ಬಾರ್ಡರ್ವರೆಗೂ ಕೂಡ ಒಂದು ಪುರಸಭೆ ಅಂತ ಹೇಳ್ತಾರೆ. ಅಂದ್ರೆ 17 ಕಿಲೋಮೀಟರ್ ಇದೆ ನನ್ನ ಅಂದಾಜು ಪ್ರಕಾರ. ಈ ಸೆಂಟರು ಎಲ್ಲಿ ಮಾಡ್ಬೋದು? ಬಳ್ಳೂರಲ್ಲಿ ಮಾಡ್ಬೋದು ಅಂತ ಇಟ್ಕೊಳ್ಳೋಣ. ನಾವು ಸೊಪ್ಪಳ್ಳಿ ಬಾರ್ಡರ್ ಅಲ್ಲಿ ಇರುವಂತ ಒಬ್ಬ ಪರ್ಸನ್ನು ಅಲ್ಲಿಗೆ ಹೋಗ್ಬೇಕು. ಎಷ್ಟು ಬಸ್ ಮಾರ್ಬೇಕಾಗುತ್ತೆ? ಅಲ್ಲಿಂದ ಮರ್ಸೂರ್ಗೆ ಬರ್ಬೇಕಾಗುತ್ತೆ, ಮರ್ಸೂರು ಅಥವಾ ಸುರ್ಜಕ್ನಹಳ್ಳಿಗೆ ಹೋಗ್ಬೇಕಾಗುತ್ತೆ, ಅಲ್ಲಿಂದ ಆನೇಕಲ್ ಬರ್ಬೇಕಾಗುತ್ತೆ, ಆನೇಕಲ್ಲಿಂದ ಅತ್ತಿಬೆಲೆಗೆ ಹೋಗ್ಬೇಕಾಗುತ್ತೆ, ಅತ್ತಿಬೆಲೆಯಿಂದ ಬಳ್ಳೂರಿಗೆ ಹೋಗ್ಬೇಕಾಗುತ್ತೆ. ಅದು ಕೂಡ ಮೇನ್ ರೋಡಲ್ಲಿ ಇಲ್ಲ, ಒಳಕ್ಕೆ ಹೋಗ್ಬೇಕಾಗುತ್ತೆ. ಸರ್ಕಾರದ ಉದ್ದೇಶ ಏನಿತ್ತು? ಅಧಿಕಾರ ವಿಕೇಂದ್ರೀಕರಣ ಅಂತ ಇತ್ತು. ಏನು ಕಾನ್ಸ್ಟಿಟ್ಯೂಷನ್ ಅಲ್ಲಿ 92 ಅಮೆಂಡ್ಮೆಂಟ್ ಏನ್ ಮಾಡ್ತಾರೆ, ಪಂಚಾಯತ್ ರಾಜ್ ಆಕ್ಟ್ ಅಂತ ಮಾಡುವಂತದನ್ನ ಅಧಿಕಾರ ವಿಕೇಂದ್ರೀಕರಣ, ಅನ್ನೋ ಪಂಚಾಯತಿ ಮತ್ತೆ ನಗರಸಭೆಗಳನ್ನ ವಿಕೇಂದ್ರೀಕರಣ ಮಾಡಿ ಸ್ಥಳೀಯವಾಗಿ ಪಂಚಾಯತಿಗಳನ್ನ ಸೇರಿಸಿ ಒಂದು ಪುರಸಭೆ ಮಾಡ್ತಾ ಇದ್ದಾರೆ ಅನ್ನೋದು ಸಾರು ಹೇಳಿದ್ದಾರೆ, ಮತ್ತೆ ಚನ್ನಪಟ್ಟಣ ಹೇಳ್ತಾರೆ. ನಾನೊಂದು ಎರಡು ಮಾತ್ರ ಹೇಳೋದಕ್ಕೆ ಇಷ್ಟಪಡ್ತೀನಿ. ಕರ್ಪೂರು, ಬ್ಯಾಗಡದನಹಳ್ಳಿ ಪಂಚಾಯತಿಗಳು, ಕರ್ಪೂರು ಗ್ರಾಮ ಪಂಚಾಯತಿ ಅಲ್ಲಿ ಅಪ್ ಟು ಏನೋ ಬೆಸ್ಮನಹಳ್ಳಿಯಿಂದ ಹಿಡ್ಕೊಂಡು ಸಿಲೋಸ್ಕೋಟೆ ಏನು ಮೂಲೆ ಅಲ್ಲಿವರೆಗೂ ಇದೆ. ಈಗ ಕರ್ಪೂರ್ ಪಂಚಾಯತಿನ ಸೆಂಟ್ರ್ ಮಾಡ್ತಾರೆ ಅಂತಂದ್ರೆ ಅಲ್ಲಿಂದ ನಾವು ಟ್ರಾವೆಲ್ ಮಾಡೋದಕ್ಕೆ ಎರಡು ಮೂರು ಬಸ್ ಮಾಡಿಸ್ಬೇಕು. ಅಥವಾ ಬ್ಯಾಗದಹಳ್ಳಿ ಪಂಚಾಯತಿ ಮಾಡಿದ್ರು ಅಂತ ಇಟ್ಕೊಳ್ಳಿ, ಕರ್ಪೂರ್ ಪಂಚಾಯತಿ ಹೋಗ್ಬಿಡ್ತು. ಈಗ ಕರ್ಪೂರ್ ಪಂಚಾಯತಿ ಬಿದಿರ್ಗೇರಿ ಜನ ಇದ್ದಾರೆ. ಬಿದಿರ್ಗೇರಿಯಿಂದ ಬ್ಯಾಗದಹಳ್ಳಿ ಪಂಚಾಯತಿ ಬರೋಷ್ಟ್ರೊಳಗಡೆ ನಾವು ಹೋಗೋದೇ ಇಲ್ಲ. ನಾವು ಆನೇಕಲ್ ಬಂದೇ ನಮ್ಮ ಫೆಸಿಲಿಟೀಸ್ಗಳು ತಗೊಳ್ಳಲ್ಲ. ರಿಸರ್ವ್ ಅಮೌಂಟು ನಾವು ಗ್ರಾಮ ಪಂಚಾಯತಿಗಳಲ್ಲಿ ಖರ್ಚು ಮಾಡಿರುವಂಥದ್ದು ಮತ್ತೆ ಪುರಸಭೆ ಪಂಚಾಯತ್ ಖರ್ಚು ಮಾಡಿರುವಂಥದ್ದು ತುಂಬಾ ಲೆಸ್ ಅಮೌಂಟು. ಅವರು ರೋಡ್ಗಳು ಮಾಡ್ತಾ ಇದ್ದಾರೆ, ರೋಡ್ಗಳು ಮಾಡ್ತಾ ಇದ್ದಾರೆ, ಜನರ ಅಭಿವೃದ್ಧಿನೇ ಮಾಡ್ತಾ ಇಲ್ಲ. ಅಂದ್ರೆ ಅವರು ಉದ್ಯೋಗ ಮಾಡ್ಕೊಂಡಿರ್ಬೇಕು, 50%ಗಿಂತ ಕಡಿಮೆ ಕೃಷಿ ಇರ್ಬೇಕಲ್ಲಿ. ಅಂದ್ರೆ ಈಗ ಇಲ್ಲಿ ಎಷ್ಟು ಹಂಗಾದ್ರೆ ಕೃಷಿ, ಇಡೀ ತಾಲೂಕಲ್ಲಿ ಕೃಷಿ ತಾನೇ ಇರೋದು, ಬಹಿರಂಗ ಸತ್ಯ ಇದು. ಇಲ್ಲಿ ನೀವು ಅಕ್ವೈರ್, ಇದು ಗೌರ್ಮೆಂಟ್ ನೋಟಿಫಿಕೇಶನ್ ಸರ್ಜಾಪುರದಲ್ಲಿ ಅಥವಾ ಕರ್ಪೂರು, ಈಗ ಕೃಷಿ ರೈತರು ಹೋರಾಟ ಮಾಡ್ತಿದ್ರಲ್ಲ, 600ರಿಂದ 800 ಎಕರೆ ಕೃಷಿನೇ ಇದೆ. ಹೆಂಗ್ ವೈರುಧ್ಯ ಇದೆ ಅಂತಂದ್ರೆ, ಈ ಕಡೆ ಪುರಸಭೆ ಜನಸಂಖ್ಯೆ ಜಾಸ್ತಿ ಇದೆ ಅಂತ ಇದ್ದಾರೆ, ಕೃಷಿ ಇದೆ ಅಂತ ಇದ್ದಾರೆ. ಕೃಷಿ ಇಲಾಖೆಗಳಲ್ಲಿ, ಜುವಾಲಜಿ ಡಿಪಾರ್ಟ್ಮೆಂಟ್ ಅಲ್ಲಿ ಅಥವಾ ಏನು ಕೃಷಿಗೆ ಸಂಬಂಧಪಟ್ಟಂತ ಇಲಾಖೆಗಳಲ್ಲಿ ತುಂಬಾ ಜನರಿಗೆ ಅನುಕೂಲ ಆಗಂತ ದುಡ್ಡಿದೆ, ಬಳಸ್ತಾ ಇಲ್ಲ. ಇನ್ನೊಂದು ಬಹಳ ಮುಖ್ಯವಾಗಿ ಹೇಳೋಂಥದ್ದು, ಅಧಿಕಾರ ವಿಕೇಂದ್ರೀಕರಣ ಆಗೋದಾದ್ರೆ, ಅಧಿಕಾರ ಕೇಂದ್ರೀಕರಣ ಆಗೋದಾದ್ರೆ, ನೀವು ಪಂಚಾಯತ್ ರಾಜ್ ಆಕ್ಟ್ ಅಲ್ಲಿ ಏನು ಹೇಳ್ತಾ ಇದ್ದಾರೆ, ಆನೇಕಲ್ ತಾಲೂಕಲ್ಲಿ ಇನ್ಮೇಲೆ ಗ್ರಾಮ ಪಂಚಾಯತಿಗಳು ಇರಲ್ಲ, ಇನ್ನೇನಿದ್ರು ನಗರಸಭೆ ಪುರಸಭೆಗಳಿರುತ್ತೆ. ಹಂಗಿದ್ದಾಗ ಇಲ್ಲಿ ಪೊಲಿಟಿಕಲ್ ಅಷ್ಟೇ ಕೆಲಸ ಮಾಡುತ್ತೆ. ಇಲ್ಲಿ ಯಾವ ರೈತರು ಇರೋದಿಲ್ಲ, ಯಾವ ವಿದ್ಯಾರ್ಥಿಗಳು ಇರೋದಿಲ್ಲ. ಒಬ್ಬ ಒಬ್ಬ ವಿದ್ಯಾರ್ಥಿ ಹೋಗ್ಬಿಟ್ಟು ನನ್ಗೆ ಇದು ಬೇಕು ಅಂತ ಕೇಳಕ್ ಆಗೋದೇ ಇಲ್ಲ. ನಮ್ಗೆ ಇವಾಗೇನ ಈಗ ಪಂಚಾಯತಿಗಳಲ್ಲಿ ಸತ್ತಿರೋದಕ್ಕೆ 5,000 ರೂಪಾಯಿ ಅಮೌಂಟ್ ಕೊಡ್ತಾರೆ, ಪುರಸಭೆಗಳಲ್ಲಿ ಕೊಡ್ತಾರಾ? ಒಬ್ಬ ವಿದ್ಯಾರ್ಥಿ ನನ್ನ ಬ್ಯಾಗ್ ಬೇಕು, ಬುಕ್ಸ್ ಬೇಕು ಅಂತೇಳಿ ಹೋಗಿ ಕೇಳಿದ್ರೆ ಕೊಡ್ತಾರೆ. ನನ್ನ ಹತ್ರ ಡಾಕ್ಯುಮೆಂಟ್ಸ್ ಇದೆ, ಆಕ್ಟ್ ಅಲ್ಲಿ ಇದೆ. ಪಂಚಾಯತ್ ರಾಜ್ ಆಕ್ಟ್ 1992 ಏನು ಹೇಳ್ತಾ ಆಕ್ಟ್ ಇದೆ, ಆ ಆಕ್ಟ್ ಅಲ್ಲಿ ಇದೆ, ಕೊಡ್ತಾರೆ. ಪ್ಲಸ್ ಕಾನ್ಸ್ಟಿಟ್ಯೂಷನ್ ನಲ್ಲೂ ಇದೆ. ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಅಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ಆರ್ಟಿಕಲ್ 45 ಅಲ್ಲಿ, 46 ಅಲ್ಲಿ ಅಥವಾ 39 ಅಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ಏನಂತಂದ್ರೆ, ನೀವು ಪಂಚಾಯತ್ ಏನೋ ಫೆಸಿಲಿಟೀಸ್ ಬೇಕೋ ತಗೊಳ್ಬೋದು. ಪುರುಷರು ಏನು ಪಂಚಾಯತ್ ಮುನ್ಸಿಪಲ್ ಆಕ್ಟ್ 1964 ಅಲ್ಲಿ ಸೆಕ್ಷನ್ 3 ಸ್ಪಷ್ಟವಾದಂಥ ವೈಲೇಟ್ ಮಾಡ್ತಾ ಇದ್ದಾರೆ, ಕಾನ್ಸ್ಟಿಟ್ಯೂಷನ್ನ ವೈಲೇಟ್ ಮಾಡ್ತಾ ಇದ್ದಾರೆ. ಮತ್ತೆ ಜನರಿಗೆ ಮೋಸ ಮಾಡುವಂಥ ಈ ಹುನ್ನಾರನ ಗ್ರಾಮ ಪಂಚಾಯತಿ ಸದಸ್ಯರು, ಅಟ್ಲೀಸ್ಟ್ ಪಂಚಾಯತಿ ಅಧ್ಯಕ್ಷರು ಬಂದಿದ್ದಾರೆ, ಅವ್ರು ಹೇಳ್ತಾರೆ ನಾವು ಏನ್ ಬೇಕಾದ್ರೂ ಮಾಡ್ಬೋದಾಗಿತ್ತು ಅಂತ. 515ರಲ್ಲಿ ಪಂಚಾಯತಿ ಸದಸ್ಯರು ಇದ್ದಾರಲ್ಲ ಈಗ ಆನೇಕಲ್ಲಲ್ಲಿ, 150ರಿಂದ 170 ಜನ ಅಷ್ಟೇ ಆಗ್ತಾರೆ. ಮಿಕ್ಕವರೆಲ್ಲ ಹೋದ್ರು. ಬೇರೆ ಯಾವ ಈಗ ನಾವು ಈಸಿಯಾಗಿ ದುಡ್ಡಿಲ್ದಿರ ಪಂಚಾಯತಿನಲ್ಲಿ ಅಥವಾ ಏನಕ್ಕೂ ಸೇರ್ಕೊಂಡ್ರೆ ಗೆಲ್ಬೋದಾಗಿತ್ತು. ಇನ್ಮೇಲೆ ಪುರಸಭೆ ಆದ್ರೆ ಅಂತಂದ್ರೆ ಗೆಲ್ಲಕ್ ಸಾಧ್ಯನೇ ಇಲ್ಲ. 170ರಿಂದ 180 ಜನ ಸದಸ್ಯರು, ಅದು ಕೂಡ ರಾಜಕೀಯ ವ್ಯಕ್ತಿಗಳಾಗಿರ್ಬೇಕು, ಶಾಲು ಹಾಕಿರ್ಬೇಕು. ಇಷ್ಟು ದಿನ ಅಟ್ಲೀಸ್ಟ್ ನಾವು ಯಾರು ಬೇಕಾದ್ರೂ ನಿಂತ್ಕೋಬೋದಾಗಿತ್ತು. ಮತ್ತೆ ರಿಸರ್ವೇಶನ್ನು SC ST OBCಗಳಿಗೆ ಇದು ಅನ್ಯಾಯ ಆಗುತ್ತೆ. ಪುರಸಭೆಯಲ್ಲಿರೋ ಸದಸ್ಯರಿಗಿಂತ ಪಂಚಾಯತಿನಲ್ಲಿರೋ ಸದಸ್ಯರು ಜಾಸ್ತಿ ಇದ್ದಾರೆ. ನೀವು 10 ಜನ 500 ಜನ ಅಂತ ಹೇಳಿದ್ರೆ SC STಗಳು ಮ್ಯಾಕ್ಸಿಮಮ್ ಅಂದ್ರೂ ಕೂಡ ನಮಗೆ 120ರಿಂದ 130 ಜನ ಸಿಗೋರು. ಆದ್ರೆ ಈಗ 10ರಿಂದ 15 ಜನ SC ಜನ, ಅದು ಪ್ಲಸ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿ ಆಗಿರ್ತಾರಲ್ಲ, ಅದು ಕೂಡ ಮೈನಸ್ ಆಗುತ್ತೆ. ಅಂದ್ರೆ ಅಧಿಕಾರನ ಕಳ್ಕೊಂಡಂಗಂತ ಆಗುತ್ತೆ. ಆದ್ರೆ ರಿಸರ್ವೇಶನ್ನು ಕಿತ್ಕೊಂಡಂಗಾಗುತ್ತೆ, ಅಧಿಕಾರ ಕಿತ್ಕೊಂಡಂಗಾಗುತ್ತೆ, ಕಾನೂನಿನ ವೈಲೇಟ್ ಮಾಡ್ದಂಗಾಗುತ್ತೆ. ಮಾತಾಡಿದ್ರೆ ನೀವು ದೇಶದ್ರೋಹಿಗಳು ಅಂತಾರೆ. ಚಿನ್ನಪ್ಪಣ್ಣ ಈಗ ಆ ಲಿಸ್ಟಲ್ಲಿ ಇದ್ದಾರೆ. ಮತ್ತೆ ಕಾನೂನನ್ನ ನ್ಯಾಯವನ್ನ ಹೇಳಿದ್ರೆ ನೀವು ದೇಶದ್ರೋಹಿಗಳು ಅಂತ ಅನ್ನುವಂಥ ಪರಿಸ್ಥಿತಿ ಬಂದಿರೋದ್ರಿಂದ ಮಾಧ್ಯಮ ಸ್ನೇಹಿತರು ನಿಮ್ಮಲ್ಲಿ ನಾನು ಮನವಿ ಮಾಡ್ಕೊಳ್ಳೋದೇನಂತಂದ್ರೆ, ಇದಕ್ಕೆ ಅವಕಾಶ ಮಾಡ್ಕೊಡೋದು ಬೇಡ. ಇಡೀ ರಾಜ್ಯದಲ್ಲಿ 2-3 ಜಿಲ್ಲೆಗೂ ಒಂದೊಂದು ಪುರಸಭೆ ಇದೆ. ಆದ್ರೆ ನಮ್ಮ ತಾಲೂಕಲ್ಲಿ 29 ಟೋಟಲ್ ಪುರಸಭೆ ನಗರಸಭೆ ಮಾಡುವಂಥದ್ದು ಬಹಳ ಅನಾಗರಿಕ. ಹಂಗಾಗಿ ನಾವು ಇದನ್ನ ವಿರೋಧ ಮಾಡ್ತಾ ಇದ್ದೀವಿ. ನೀವೇ ಅಟ್ಲೀಸ್ಟ್ ಇದನ್ನ ಗಮನದಲ್ಲಿ ಇಟ್ಕೊಂಡು ಒಂದಷ್ಟು ಜನರಿಗೆ ಅರಿವು ಮೂಡಿಸೋದು, ಜನ ಎದ್ದೇಳ್ಬೇಕು, ಪ್ರತಿರೋಧ ಮಾಡಬೇಕು. ಮತ್ತೆ ಲೆಟರ್ ಹಾಕಿ ಪುರಸಭೆಯವರು ಅಣ್ಣ ಹೇಳ್ತಾರೆ, ನಾವು ಆಲ್ರೆಡಿ ರೆಸಲ್ಯೂಷನ್ ಮಾಡಿದ್ದೀವಿ, ನಾವು ಕಳಿಸ್ಕೊಡ್ತೀವಿ DCಗೆ ಅಂತ ಹೇಳ್ತಾ ಇದ್ದಾರೆ. ಈ ಧೈರ್ಯ ಎಲ್ಲ ಪಂಚಾಯತಿಗಳವ್ರು ಅಟ್ಲೀಸ್ಟ್ ಇವ್ರಿಗೆ ತುಂಬಾ ನಾನು ಬಹಳ ಖುಷಿ ಆಗುತ್ತೆ. ಇವರು ನಾವು ಆಲ್ರೆಡಿ ರೆಸಲ್ಯೂಷನ್ ಮಾಡಿದ್ದೀವಿ, ನಾವು ಕಳಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಈ ಧೈರ್ಯ ಎಲ್ಲ ಪಂಚಾಯತಿಗಳವರು ಮಾಡಲಿ. ಮತ್ತೆ ಇದು ಚಿನ್ನಪ್ಪಣ್ಣವರು ಎಚ್ಚೆತ್ಕೊಂಡು ಅದನ್ನ ಗೈಡ್ ಮಾಡಿರೋದಕ್ಕೆ ಇಂಥ ಅಟ್ಲೀಸ್ಟ್ ಅಧ್ಯಕ್ಷರು ಮುಂದೆ ಬಂದು ಎಲ್ಲರಿಗೂ ಕೂಡ ಮಾಡಿದಾರಲ್ಲ, ಅದು ಬಹಳ ಖುಷಿ ವಿಚಾರ. ಮಾಧ್ಯಮದವರು ಕೂಡ ಈ ವಿಷಯನ ದಯವಿಟ್ಟು ನೀವು ತಮ್ಮ ಮಾಧ್ಯಮದಲ್ಲಿ ತಿಳಿಸ್ಕೊಡ್ಬೇಕು. ಇಲ್ಲಿ ಶಾಸಕರು ಮತ್ತು ಸ್ಥಳೀಯ ಅಧಿಕಾರಿಗಳು ದಯವಿಟ್ಟು ತಾವು ಹಿಂದಿನ ಬಾಗಿಲಲ್ಲಿ ಕೆಲಸ ಮಾಡಬೇಡಿ. ಜನರಿಗೆ ನೀವು ದಯವಿಟ್ಟು ಏನಾದರೂ ತಲುಪಿಸೋದಾದ್ರೆ ಇಲ್ಲಿ ಅಧಿಕಾರಿಗಳು, ಅಲ್ಲಿ ಇಲಾಖೆಗಳು ತುಂಬಾ ಇದ್ದಾವೆ, ಅದನ್ನ ನೀವು ಸರ್ಕಾರೀಕರಣ ಮಾಡಿ ಸರ್ಕಾರಿ ಕಟ್ಟಡಗಳನ್ನ ಕಟ್ರಿ, ಪುರಸಭೆ ಮಾಡೋದಕ್ಕೆ ಇಷ್ಟೊಂದು ಇಂಟ್ರೆಸ್ಟ್ ತೋರಿಸ್ಬೇಡಿ ಅನ್ನುವಂಥದ್ದು ತಮಗೆ ಮನವಿ ಮಾಡ್ತಾ ಇದ್ದೀನಿ. Thank you.
ಪುರುಷೋತ್ತಮ್ರವರು ಬಹಳಷ್ಟು ವಿಚಾರಗಳನ್ನ ನಮ್ಮ ಹತ್ರ ಹಂಚ್ಕೊಂಡಿದ್ದಾರೆ, ಬಹಳ ಡೀಟೇಲ್ ಆಗಿ ಹೇಳಿದ್ದಾರೆ. ಸೊ ಕೆಲವೊಂದು ಪ್ರಾಕ್ಟಿಕಲ್ ವಿಚಾರಗಳನ್ನ ನಾನು ಹೇಳ್ತಾ ಬರ್ತೀನಿ. ಈಗ ಕಳೆದ ವಾರ ಒಂದು ಯಾರೊಬ್ರು ನಮ್ಮ ವಾರ್ಡಿನವರು ಯಾರೊಬ್ರು ಫೋನ್ ಮಾಡಿ, ಈಗ ಚರಂಡಿ ಹಾಳಾಗ್ಬಿಟ್ಟಿದೆ, ಅರ್ಜೆಂಟಾಗಿ ರೆಡಿ ಮಾಡಬೇಕಿದೆ, ನೀರೆಲ್ಲ ಹೋಗ್ತಾ ಇದೆ ಅಂತ ಹೇಳಿದ್ರು. ನಾನು ನಮ್ಮ ಅಧ್ಯಕ್ಷರಿಗೆ ಮತ್ತೆ PDO phone ಮಾಡಿ, ಈಗ ಅರ್ಜೆಂಟ್ ಕೆಲಸ ಆಗ್ಬೇಕಾಗಿದೆ ಸರ್, ನಾನು ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ಸಣ್ಣ ಪುಟ್ಟ ಕೆಲಸ ಮಾಡಿಸ್ಬಿಟ್ಟು ಕೆಲಸನೂ ಮುಗೀತು, ಅಲ್ಲಿ ಪ್ರಾಬ್ಲಮ್ ಸಾಲ್ವ್ ಆಯಿತು. ಸೊ ಇದು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಒಂದು ಗ್ರಾಮ ಪಂಚಾಯತ್ ಇದ್ದಾಗ ನಿಮ್ಗೆ ಸಣ್ಣ ಪುಟ್ಟ ಕೆಲಸಗಳೇನೋ ಸಮಸ್ಯೆ ಆಗ್ತಾ ಇದೆ, ನೀರ್ದಾಗ್ತಾ ಇದೆ, ಚರಂಡಿದ ಏನೋ ಸಮಸ್ಯೆ ಆಗ್ತಾ ಇದೆ, ಬೀದಿ ದೀಪಗಳೇನೋ ಸಮಸ್ಯೆ ಆಗ್ತಾ ಇದೆ ಅಂದಾಗ ತಕ್ಷಣ ಪ್ರತಿಕ್ರಿಯೆ ಕೊಟ್ಟು ಆ ವಾರ್ಡ್ ಮೆಂಬರ್ಗಳು ಆ ಕೆಲಸನ ಮುಗಿಸ್ತಾರೆ. ಅಂದ್ರೆ ಡಿಲೇ ಆಗಲ್ಲ. ಯಾವುದೋ ಒಂದು ಸಣ್ಣ ಒಂದು ಕಸ ಎತ್ತಾಕ್ಸ್ಬೇಕು ಅಂತ ಹೇಳಿದ್ರೆ ತಿಂಗಳುಗಟ್ಟಲೆ ವಾರಗಟ್ಟಲೆ ಆಗಲ್ಲ, ಒಂದಿನ ಎರಡು ದಿನದಲ್ಲಿ ಆಗುತ್ತೆ. ಯಾವುದೋ ಒಂದು ಸ್ಯಾನಿಟರಿ ಮುಚ್ಕೊಂಡಿದೆ ಅಂದಾಗ ಇಮಿಡಿಯೇಟ್ ಕೆಲಸಗಾರನ ಗಾಡಿಗಳನ್ನ ಕರೆಸಿ ಅದನ್ನ ಕ್ಲಿಯರ್ ಮಾಡಿಸುವಂತದ್ದು ಪಂಚಾಯತಿಗಳಲ್ಲಿ ಆಗ್ತಾ ಇದೆ. ಅದೇ ನಾನು ಡೈಲಿ ಚಂದಾಪುರ ಅಥವಾ ಬೊಮ್ಮಸಂದ್ರ ಅದ್ಮೇಲೆ ಪುರಸಭೆಗಳ ಕಡೆ ಓಡಾಡಿದಾಗ ಅಲ್ಲಿ ಒಂದು 4 ದಿನ ಒಂದು ವಾರ ಆದ್ರೂ ಏನಾದ್ರು ಸ್ಯಾನಿಟರಿ ತುಂಬಿಕೊಂಡ್ರೆ ಹರಿತಾನೆ ಇರ್ತವೆ, ಯಾರು ಅಷ್ಟು ಬೇಗ ಎಚ್ಚೆತ್ಕೊಳ್ಳಲ್ಲ. ಈ ಪಂಚಾಯತಿಗೂ ಮತ್ತೆ ಪುರಸಭೆ ನಗರಸಭೆಗಳಿಗೂ ಇಷ್ಟೇ ವ್ಯತ್ಯಾಸ. ನಮ್ದು ಲೋಕಲ್ ಬಾಡಿ, ಲೋಕಲ್ ಸರ್ಕಾರ ನಮ್ದು ಪಂಚಾಯತಿದು. ನಮ್ದು ನೆಲ್ಲೂರು ಗ್ರಾಮ ಪಂಚಾಯತಿ ಕರ್ನಾಟಕಕ್ಕೆ ಎರಡನೇ ಅತ್ಯಂತ ದೊಡ್ಡ ಪಂಚಾಯತಿ, 63 ಜನ ಮೆಂಬರ್ಗಳಿದ್ದೀವಿ. ಸೊ ಅಷ್ಟು 9 ಹಳ್ಳಿಗಳಿದ್ರು ಕೂಡ ಯಾವುದೇ ಸಮಸ್ಯೆ ಆದ್ರೂ ಯಾವುದೇ ಮೆಂಬರು ತಕ್ಷಣಕ್ಕೆ ಒಂದಿನ ಎರಡು ದಿನದಲ್ಲಿ ಆ ಕೆಲಸ ಕಾರ್ಯಗಳನ್ನು ಪೂರೈಸ್ತಾರೆ. ಅದೇ ಒಂದು ನಗರಸಭೆನೋ ಅಥವಾ ಮುನ್ಸಿಪಲ್ ಕೌನ್ಸಿಲ್ ಪುರಸಭೆನೋ ಆದ್ರೆ ತುಂಬಾ ಜನ ನನ್ನ ಸ್ನೇಹಿತರು ಇದ್ದಾರೆ, ಅವರು ಹೋಗಿ ಅಧಿಕಾರಿಗಳ ಹತ್ರ ಭಿಕ್ಷೆ ಬೇಡುವಂತ ಪರಿಸ್ಥಿತಿ ಬಂದಿದೆ. ಈಗ ಒಂದು ಮಾಡ್ತಾ ಇದೀವಿ, ಮೇಲ್ದರ್ಜೆಗೆ ಏರಿಸ್ತಾ ಇದೀವಿ, ನಮ್ಗೆ ಅದ್ರ ಇದಿಲ್ಲ, ನಮ್ಗೆ ಪ್ರಾಬ್ಲಮ್ ಇಲ್ಲ. ಹೌದು, ಇಂಪ್ರೂವ್ ಆಗ್ಬೇಕು, ಮೇಲ್ದರ್ಜೆಗೆ ಏರಿಸ್ಬೇಕು. ಆದ್ರೆ ನೀವು ಏಕಾಏಕಿ ಎಲ್ಲಾ ಪಂಚಾಯತಿಗಳನ್ನು ಬೀಳಿಸಿ ನೀವು ಆನೇಕಲ್ ತಾಲೂಕ್ ಪೂರ್ತಿ ಮೇಲ್ದರ್ಜೆಗೆ ಏರಿಸ್ಬಿಟ್ರು ಅಂದ್ರೆ ಕೃಷಿ ಮಾಡೋಂಥ ಜಮೀನುಗಳಿರೋರು ಏನ್ ಮಾಡ್ಬೇಕು? ಆಮೇಲೆ ಇನ್ನು ಕೃಷಿನೇ ನಂಬ್ಕೊಂಡು ಬದುಕ್ತಾ ಇರೋರು, ಕೂಲಿ ಮಾಡ್ತಾ ಇರೋರು ನಮ್ಮ ಆನೇಕಲ್ ತಾಲೂಕಲ್ಲಿ ತುಂಬಾ ಇದೆ. ಈಗ ಇಲ್ಲಿ ನೋಡ್ತಾ ಇದ್ರೆ ಇಂಡ್ಲವಾಡಿ, ಕರ್ದು ಮತ್ತೆ ಕೃಷಿ ಭಾಗ ನೀವು ರಿಯಲ್ ಎಸ್ಟೇಟ್ಗೂ ಅಥವಾ ಇನ್ನೊಂದಕ್ಕೂ ಬಳಕೆ ಮಾಡೋಕ್ಕೋಸ್ಕರ ಪಂಚಾಯತಿಗಳನ್ನೆಲ್ಲ ಪುರಸಭೆ ಮಾಡ್ತಾ ಇದ್ದೀರಾ ಅಂತ ಆಯ್ತು. ಈಗ ನಮ್ಮ ಪಂಚಾಯತಿದೊಂದು ಸಣ್ಣ ಘಟನೆ ಹೇಳ್ತಾ ಇನ್ನೂ ಕೇಸ್ ನಡೀತಾ ಇದೆ. ಲಾಸ್ಟ್ 5-10 ವರ್ಷದಿಂದ ಏನು ಪುರಸಭೆ ವ್ಯಾಪ್ತಿನಲ್ಲಿ ಮಾತ್ರ ಮೇನ್ ರೋಡಲ್ಲಿ ಬಾರ್ಗಳು ಇರಬೇಕು ಅಂತ ಬಂದಾಗ ಕೆಲವೊಂದು ಬಾರ್ನ ಮಾಲೀಕರು ನೆಲ್ಲೂರು ಗ್ರಾಮ ಪಂಚಾಯತಿನಲ್ಲಿರುವಂತ ಕೆಲವೊಂದು ಸರ್ವೆ ನಂಬರ್ಗಳನ್ನ ಆದ್ಮೇಲೆ ಪುರಸಭೆಗೆ ಸೇರಿಸ್ಕೊಂಡ್ಬಿಟ್ರು. ಇನ್ನೂ ಕೇಸ್ ನಡೀತಾ ಇದೆ ಈಗ ಅದು. ಅದಾದ್ಮೇಲೆ ಮತ್ತೆ ಕ್ಯಾನ್ಸಲ್ ಆಯ್ತು. ಬಟ್ ಈಗ ಪುರಸಭೆಯವರು ಅದು ನಮ್ಗೆ ಸೇರ್ಬೇಕಾಗಿರೋದು ಅಂತ ಇನ್ನು ನೆಲ್ಲೂರು ಪಂಚಾಯತಿ ಪುರಸಭೆಗೂ ಈ ತರ ನಡೀತಾ ಇದೆ.
ಸೊ ಹೀಗಾಗಿ ಅಭಿವೃದ್ಧಿ ವಿಚಾರಗಳು ತಗೊಂಡಾಗ ಈ ತರ ಸಮಸ್ಯೆಗಳು ಬೇಗ ತುಂಬಾನೇ ಆಗ್ತಾ ಇರ್ತವೆ. ಹಾಗಾಗಿ ನಾನು ಜಾಸ್ತಿ ಹೊತ್ತು ಮಾತಾಡೋಕೆ ಹೋಗಲ್ಲ, ಇನ್ನೂ ವಿಚಾರಗಳು ಹೇಳೋಂಥದ್ದು ಜಾಸ್ತಿ ಇದೆ. ಒಂದು ಸಣ್ಣ ಪುಟ್ಟ ನನ್ನ ಅನಿಸಿಕೆಗಳನ್ನ ಹೇಳಿ, ನೀವು ಎಲ್ಲೆಲ್ಲಿ ಅವಶ್ಯಕತೆ ಇದೆ ಅಲ್ಲಿ ಮಾತ್ರ ಪುರಸಭೆ ಅಥವಾ ನಗರಸಭೆಗಳನ್ನ ಮಾಡಿ, ಗ್ರಾಮೀಣ ಪ್ರದೇಶಗಳನ್ನ ಗ್ರಾಮೀಣ ಪ್ರದೇಶಗಳನ್ನಾಗೆ ಇಡೋಕ್ ಬಿಡಿ. ಒಂದು ಲೋಕಲ್ ಗೌರ್ಮೆಂಟ್ ಇದ್ದು ಆ ಗ್ರಾಮಗಳು ಉದ್ಧಾರ ಆಗೋದಕ್ಕೆ, ಎಷ್ಟೋ ಜನಗಳಿಗೆ ಅಧಿಕಾರ ವಹಿಸೋದಕ್ಕೆ. ಈಗ ನಮ್ಮ ವಾರ್ಡಲ್ಲಿ ಒಂದು ಎಲೆಕ್ಷನ್ ಬಂದ್ರೆ ಗ್ರಾಮ ಪಂಚಾಯತ್ ಮೆಂಬರು 4 ಜನಕ್ಕೆ 14 ಜನ ನಿಂತ್ಕೊಳ್ತಾರೆ. ಅಂದ್ರೆ ಅವ್ರಿಗೊಂದು ಧೈರ್ಯ, ಒಂದು ಹಕ್ಕು, ನಮ್ಮ ಹಕ್ಕು, ನಾವು ನಿಂತ್ಕೋಬೇಕು ಅನ್ನೋದು. ಅದೇ ನೀವು ಒಂದು ಪುರಸಭೆನೋ ಅಥವಾ ನಗರಸಭೆನೋ ಆದ್ರೆ ಅಷ್ಟು ಜನ ನಿಂತ್ಕೊಳ್ಳೋಕೆ ಧೈರ್ಯನೇ ಮಾಡಲ್ಲ. ಎಲ್ರಿಗೂ ಗೊತ್ತಿರೋದು ದುಡ್ಡು ಜಾಸ್ತಿ ಬೇಕು, ಅಷ್ಟು ಲಕ್ಷ ಖರ್ಚಾಯ್ತಂತೆ, ಇಷ್ಟು ಲಕ್ಷ ಖರ್ಚಾಯ್ತಂತೆ ಅಂತ ನಾವೆಲ್ಲ ಮಾತಾಡ್ಕೊಳ್ತೀವಿ. ಸೊ ಆಗಾಗ್ಬಿಡ್ತವೆ. ಎಷ್ಟೋ ಜನರ ಒಂದು ಕನಸನ್ನ ಇದು ಕಸ್ಕೊಂಡಂಗ ಆಗುತ್ತೆ ಅಂತ ಹೇಳ್ತಾ, ಇಲ್ಲಿ ನಾವೆಲ್ಲ ಇನ್ನೂ ಹೆಚ್ಚು ಹೆಚ್ಚು ಚರ್ಚೆಗಳ ಮುಖಾಂತರ ಸರ್ಕಾರಕ್ಕೆ ತಿಳಿ ಹೇಳ್ತಾ, ಎಲ್ಲಿ ಅವಶ್ಯಕತೆ ಇರೋ ಜಾಗದಲ್ಲಿ ಮಾತ್ರ ಮಾಡಿ, ಉಳಿದಿದ್ದ ಕಡೆ ಮಾಡಬೇಡಿ.
ವಿಚಾರದಲ್ಲಿ ನಮ್ಮ ಚಿನ್ನಪ್ಪಣ್ಣವರು ಒಂದು ನಾಲ್ಕು ಮಾತು ಮಾತಾಡಬೇಕಂತ ಹೇಳಿ ಇಲ್ಲಿ ಕರೆಸಿದ್ದಾರೆ. ನಮ್ಮ ಪಂಚಾಯತಿಗಳನ್ನು ಮೇಲದರ್ಜೆಗೆ ಏರಿಸಿರೋದು ಸಂತೋಷನೇ. ಆದರೂ ನಾವು ಈಗ ಅಂದನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗೋದಕ್ಕೆ 3 ಬಾರಿನಿಂದ ಕಂಟಿನ್ಯೂಸ್ ಆಗಿ ಗೆದ್ದಿದ್ದಾರೆ 15 ವರ್ಷದಿಂದ. ನಮ್ಮ ಯಾಕೆ 15 ವರ್ಷದಿಂದ ಗೆದ್ದರೆ ಅಂದರೆ ಭೇದ ಭಾವ ಇರೋದಿಲ್ಲ, ನಾವು ಇಂಡಿಪೆಂಡೆಂಟಲ್ಲೇ ನಿಂತು ಗೆಲ್ತಾ ಇದ್ದೀವಿ. ಈ ಪುರಸಭೆ ನಗರಸಭೆಗಳಾದ್ರೆ ಆಯಾ ಪಕ್ಷದಲ್ಲೇ ನಿಂತ್ಕೊಬೇಕು. ನಾವು ಆ ಪಕ್ಷದಲ್ಲಿ ನಿಂತ್ಕೊಬೇಕಾದ್ರೆ ಇನ್ನೊಂದು ಪಕ್ಷದವ್ರು ಬಂಧಿಸೋದಿಲ್ಲ, ಆಗ ಕಷ್ಟ ಇರ್ತೈತೆ. ಈಗ ನಮ್ಮ ಮುಕ್ಕನೂರು, ಅಂದೇನಹಳ್ಳಿ, ಬಿಲ್ಲಾಪುರ ಪಂಚಾಯತ್ 3 ಜನನೂ ನಮಗೆ ಒಡನಾಟ ಇದೆ, ಹಾಕಿರೋ ಸಂತೋಷನೇ. ಆದ್ರೂ ಈ ಎಲೆಕ್ಷನ್ ಪಕ್ಷಗಳಂತ ನಿಂತಾಗ ನಾವು ನಾವೇ ಕಚ್ಚಾಡಿ ನಾವು ಹೊಡೆದಾಡಬೇಕಾಗುತ್ತೆ. ಈಗ ನಮ್ಮ ಅಂದೇನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ನಮ್ಮ ಏನೇ ಒಂದು ನಿರ್ಧಾರ ತಗೊಬೇಕಾದ್ರೂ ನಾವೇ ಪಂಚಾಯತಿಯಲ್ಲಿ ತಗೊಂಬೋದು. ಈ PDO ಇರ್ತಾರೆ, ಕಾರ್ಯದರ್ಶಿಗಳು ಇರ್ತಾರೆ, ಬಾಡಿ ಇರ್ತೈತೆ. ಇಮಿಡಿಯೇಟ್ ನಾವು ಮೀಟಿಂಗ್ ಹಾಕೊಬೇಕಂದ್ರೆ ಒಂದು ವಾರದಲ್ಲೇ ಮೀಟಿಂಗ್ ಹಾಕೊಬೋದು. ಮೊನ್ನೆ ನಮ್ಮ ಶಾಸಕರು ನಿಮ್ಮ ನಿಮ್ಮ ಪಂಚಾಯತಿಗಳಲ್ಲಿ ನೀವು ಇದು ಡಾಂಬರೀಕರಣ ಮಾಡಬೇಕು ರಸ್ತೆಗಳು ಅಂತ ಹೇಳಿದ್ರು. ನಾವು ಸುಮಾರು ನಮ್ಮ ಪಂಚಾಯತಿಯಿಂದ 10 ಕಿಲೋಮೀಟ್ರು ಎಲ್ಲ ಡಾಂಬರೀಕರಣ ಮಾಡಿದ್ದೀರಿ, ಎಲ್ಲ ಗುಣಿಗಳೆಲ್ಲ ಮುಚ್ಚಿ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ. ನಮ್ಮ ಪಂಚಾಯತಿಯಲ್ಲಿ 3 ಕೆರೆ ಇಂಪ್ರೂವ್ಮೆಂಟ್ ಆಗಿದೆ, 6 ಕೋಟಿ ಜಾಸ್ತಿ ಆಗಿದೆ ಈಗ ಖರ್ಚು. ಅವು ನಮ್ಮ ಏನೇ ಇರಲಿ ಈಗ ಅಣ್ಣವ್ರು ಹೇಳ್ತಾ ಇದ್ರು, ಆ ಥರ ನಮ್ಗೆ.